ಎಲ್ರಿಗೂ ನಮಸ್ಕಾರ. ಆಮ್, ಇವತ್ತು ಎಲ್ರಿಗೂ thank you ಹೇಳೋದು ಬಿಟ್ಟು ಬೇರೆ ಏನು ಹೇಳಬೇಕು ದೇವರಾಣೆ ಗೊತ್ತಾಗ್ತಾ ಇಲ್ಲ. Thank you first of all ನಮ್ಮ ಕನ್ನಡ ಜನತೆಗೆ, ನಮ್ಮ ಎಕ್ಕ ಸಿನಿಮಾನ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಕ್ಸೆಪ್ಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ ತುಂಬ ಖುಷಿ ಆಗತ್ತೆ. ಎಕ್ಕಮಾರ್ ಆಗಿರ್ಬೋದು, ಬ್ಯಾಂಗಲ್ ಬಂಗಾರಿ, ಅದನ್ನ ಆ ಸಕ್ಸಸ್ನ ನೋಡಿನೇ ಒಂದು ಹೈ ಒಂದು ಆ, ಸಿಕ್ಕಾಪಟ್ಟೆ ಅನ್ಬಿಲೀವಬಲ್ ಆಗಿರುವಂತ ಒಂದು ಆ, ಖುಷಿ ಕೊಟ್ಟಿತ್ತು ನನಗೆ. But first day first show opening ಆಗಿರ್ಬೋದು, ಅವ್ರು ಹೇಳ್ದಾಗೆ ಹೌಸ್ಫುಲ್ ಎಲ್ಲ ಕಡೆ ನಡೀತಾ ಇರೋದು ತುಂಬಾ ತುಂಬಾ ಖುಷಿ ಕೊಡುತ್ತೆ. ಅಂಡ್ ಮಳೆಯಲ್ಲಿ ಫ್ಯಾಮಿಲೀಸ್, ಮಕ್ಕಳು ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತಾರೆ, ತುಂಬಾ ಖುಷಿ ಕೊಡುತ್ತೆ ಎಲ್ಲರೂ ಸಿನಿಮಾ ನೋಡ್ತಾ ಇರೋದು. ಇದೆಲ್ಲ ಪಾಸಿಬಲ್ ಆಗಿರೋದು my wonderful team, Ashwini ma'am, Jayanna Bhoganna sir, Karthik Yogi sir, thank you so much. Rohit sir, thank you for believing I could be your Nandini. Thank you Satya sir and Masti sir, Charan sir, ನನ್ನ ಕರಿಯರಲ್ಲಿ ಒಂದು ದೊಡ್ಡ ರೋಲ್ ಪ್ಲೇ ಮಾಡ್ತಾರೆ ಅವರು. Thank you sir ಈ ಸಿನಿಮಾಗೆ ಕೂಡ. ಆ್ಯಂಡ್ ನಾಗಾರ್ಜುನ್ ಶರ್ಮಾ ಅವ್ರಿಗೆ ನನಗೆ ಬ್ಯಾಂಗಲ್ ಬಂಗಾರಿ ಅಂತ ನಾಮಕರಣ ಮಾಡಿದ್ದಾರೆ ಹೊಸದಾಗಿ, thank you so much. And Yuvaraj Kumar ಅವರು, ವೆಲ್, ನಾನು ತುಂಬ ಕಡೆ ಹೇಳಿದ್ದೀನಿ, ಆ, ಅಪ್ಪು ಸರ್ ಜೊತೆ ಸಿನಿಮಾ ಮಾಡಬೇಕು ಅನ್ನೋ ದೊಡ್ಡ ಕನ್ಸಿಟ್ಕೊಂಡಿದ್ದೆ ನಾನು. ಆಮ್, ಇವತ್ತು ಅಪ್ಪು ಸರ್ ಅಭಿಮಾನಿಗಳು ಎಲ್ಲರೂ ಯುವ ರಾಜ್ಕುಮಾರ್ ಅವರಲ್ಲಿ ಅವ್ರನ್ನ ನೋಡಿದ್ರೆ ಹಾಗೆ ಅನ್ಸುತ್ತೆ, ಅವ್ರ ಕೆಲವು ಮಾತಲ್ಲಿ ಯುವ ಪುನೀತ್ ಸರ್ ಕಾಣಿಸ್ತಾರೆ ಅಂತಾರೆ. As an Appu sir fan ನನಗೂ ಕೂಡ ಹಲವಾರು ಸಲ ಹಾಗೆ ಅನ್ಸಿದೆ, and it was pleasure working with you Yuva. ಇವತ್ತು ನಿಮ್ಮ ಪರ್ಫಾರ್ಮೆನ್ಸ್ನ ನಿಮ್ಮನ್ನ ಜನ ಸೆಲೆಬ್ರೇಟ್ ಮಾಡೋದು ನೋಡುವಾಗ ಸಿಕ್ಕಾಪಟ್ಟೆ ಪ್ರೌಡ್ ಆಗುತ್ತೆ ನನಗೆ. Very very happy working with you. And ನಮ್ಮ whole A Ds and camera team, ನಮ್ಮ ಕೆ ಆರ್ ಜಿ ಕನೆಕ್ಟ್ಸ್ ತಂಡ, ಪ್ರೇಮ್, ಜಯಂತ್, ಪ್ರತಿಯೊಬ್ಬರಿಗೂ thank you so much. And ಇಲ್ಲಿ ಹಲವಾರು ಜನ ಜೊತೆ ನಂಗೆ ಆ್ಯಕ್ಟ್ ಮಾಡಕ್ಕೆ ಸಿಗ್ಲಿಲ್ಲ. Shruti ma'am and my favourite character daddy Poorna ಅವರು ವಂಡರ್ಫುಲ್ ಆಗಿ ಅಭಿನಯಿಸಿದ್ದಾರೆ ಎಲ್ಲರೂ. Thank you ನಿಮ್ಗೆಲ್ಲರಿಗೂ, ಆ, ಕನ್ನಡ ಸಿನಿಮಾಗಳಿಗೆ ಇಷ್ಟು ಸಪೋರ್ಟ್ ಕೊಡ್ತಿರೋದಕ್ಕೆ. ನಮ್ಮ ಜನತೆಗೆ ಕೂಡ thank you so much.